ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯುಗಗಳ ಪ್ರೇಮ ಧಾರಾವಾಹಿಯ 41ನೇ ಸಂಚಿಕೆ. ಹಿಂದಿನ ಜನ್ಮದಲ್ಲಿ ನಡೆದ ಪ್ರತಿಯೊಂದು ವಿಷಯವೂ ವಂಶ್ಗೆ ನೆನಪಿಗೆ ಬಂದಿತ್ತು. ಪಂಡಿತರೇ, ಈಗ ಏನು ಮಾಡುವುದು? ಹೋದ ಜನ್ಮದಲ್ಲಿ ನಾನು ದೇವಯಾನಿಯನ್ನು ಕಳ್ಕೊಂಡಿದ್ದೆ. ಈ ಜನ್ಮದಲ್ಲಿ ಮತ್ತೆ ಗೊತ್ತಿಲ್ಲದೆಯೇ ಒಂದಾಗಿದ್ದೇವೆ. ಈಗಲೂ ಅವರನ್ನು ಕಳೆದುಕೊಳ್ಳಲು ನನಗೆ ಇಷ್ಟ ಇಲ್ಲ. ದಯವಿಟ್ಟು ಅವರು ನನಗೆ ಸಿಗುವಂತೆ ಮಾಡಿ, ವಂಶ್ ಕೇಳಿಕೊಂಡ. ಏನಾದರೂ ಮಾಡಿ ದೇವಯಾನಿಯನ್ನು ಈ ಬಾರಿ ಉಳಿಸಿಕೊಳ್ಳಲೇಬೇಕು. ಆ ಭೀಮಾಕ್ಷನ ಅಂತ್ಯ ಆಗಲೇಬೇಕು. ಅವನು ತಪಸ್ಸು ಮಾಡಿ ವರವನ್ನು ಕೂಡ ಪಡೆದಿದ್ದಾನೆ. ಅವನನ್ನು ಅಂತ್ಯ ಮಾಡಲು ಸಾಕ್ಷಾತ್ ಆ ದುರ್ಗಾಮಾತೆಯೇ ಬರಬೇಕು ಎಂದರು ಪಂಡಿತರು. ಯಾರನ್ನು ಬೇಕಾದರೂ ಕರೆಸಿ ಪಂಡಿತರೇ, ನನಗೆ ನನ್ನ ದೇವಯಾನಿ ಬೇಕು ಅಷ್ಟೇ ಎಂದ ವಂಶ್. ಆದರೆ ದೇವಯಾನಿ ಈಗ ಆ ಭೀಮಾಕ್ಷನ ವಶದಲ್ಲಿದ್ದಾಳೆ. ಮತ್ತೆ ಅವನ ಮಂತ್ರಕ್ಕೆ ಅವಳು ಬಲಿಯಾದರೆ ಅವಳನ್ನು ಮೊದಲಿನಂತೆ ಮಾಡುವುದು ತುಂಬ ಕಷ್ಟ ಪಂಡಿತರು ಹೇಳಿದಾಗ, ಮತ್ತೀಗ ಏನು ಮಾಡುವುದು ಪಂಡಿತರೇ? ನನಗೆ ಅವಳನ್ನು ರಕ್ಷಿಸಬೇಕು. ನಾನು ಈಗಲೇ ಆ ಭೀಮಾಕ್ಷ ಇರುವಲ್ಲಿಗೆ ಹೋಗಲೇ? ಅವನನ್ನು ನಾನೇ ಹೊಡೆದು ಸಾಯಿಸಿ ಪುಣ್ಯಾಳನ್ನು ಕರೆದುಕೊಂಡು ಬರುವೆ ವಂಶ್ ಹೇಳಿದಾಗ, ಬೇಡ ವಸಿಷ್ಠ, ನೀನೇನಾದರೂ ಅಲ್ಲಿಗೆ ಹೋದರೆ ಅವರು ನಿನಗೇನಾದರೂ ಮಾಡುವರು. ಅವರ ಬಲಿ ನೀನು ವಸಿಷ್ಠ. ಅದಕ್ಕಾಗಿ ಅವರು ದೇವಯಾನಿಯನ್ನು ಬಳಸುತ್ತಿದ್ದಾರೆ ಅಷ್ಟೇ. ನೀನೀಗ ಅವರ ಬಳಿ ಹೋದರೆ ಅವರಿಗೆ ಒಳ್ಳೆಯದಾಗುತ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ಅಮಾವಾಸ್ಯೆ ಬರುತ್ತಿದೆ. ಅದಕ್ಕಿಂತ ಮೊದಲು ಘೋರ ಗ್ರಹಣ ಬರುತ್ತಿದೆ. ಇನ್ನೊಂದು ದಿನ ಮಾತ್ರ ಇರುವುದು. ಆಗಲೇ ಆ ಭೀಮಾಕ್ಷ ಅಘೋರಾಕ್ಷರ ಸಾವು ಸಂಭವಿಸಬೇಕು. ನೀನು ಮೊದಲಿನಂತೆ ಗಟ್ಟಿಯಾಗಬೇಕು. ಅವರನ್ನು ಸಂಹರಿಸಲೇಬೇಕು ವಸಿಷ್ಠ ಎಂದರು ಪಂಡಿತರು. ಇತ್ತ ಹೋಮಕುಂಡದ ಮುಂದೆ ಕೂತು ಭೀಮಾಕ್ಷ ಮಂತ್ರಗಳನ್ನು ಪಠಿಸುತ್ತಾ ಪುಣ್ಯಾಳನ್ನು ಸಂಪೂರ್ಣವಾಗಿ ತನ್ನ ವಶಕ್ಕೆ ಪಡೆದುಕೊಂಡ. ಹೋಮಕುಂಡದಿಂದ ಬಂದಂತಹ ತಾಯ್ತವನ್ನು ತೆಗೆದು ಪುಣ್ಯಾಗೆ ಕಟ್ಟಿದ. ನಾಳೆ ಒಂದೇ ದಿನವಷ್ಟೇ, ನಾಡಿದ್ದು ಗ್ರಹಣ. ಅಂದೇ ಆ ದೇವಯಾನಿಯನ್ನು ಬಳಸಿ ವಸಿಷ್ಠ ಇಲ್ಲಿಗೆ ಬರುವಂತೆ ಮಾಡುತ್ತೇನೆ. ಅವನನ್ನು ನನ್ನ ಮಂತ್ರಶಕ್ತಿಯಲ್ಲಿ ಬಂಧಿಸಿ ಅಮಾವಾಸ್ಯೆಯಂದು ಅವನನ್ನು ಬಲಿ ಕೊಡುತ್ತೇನೆ ಎಂದ ಭೀಮಾಕ್ಷ ಜೋರಾಗಿ ನಕ್ಕ. ನೀನೀಗ ಮನೆಗೆ ಹೊರಡು ವಂಶ್, ಗಂಟೆ 10 ಆಗಿದೆ, ಕತ್ತಲು ಬೇರೆ ಪಂಡಿತರು ಹೇಳಿದಾಗ, ಪಂಡಿತರೇ, ಪುಣ್ಯನ ಬಿಟ್ಟು ನಾನೊಬ್ಬನೇ ಆ ಮನೆಗೆ ಹೇಗೆ ಹೋಗಲಿ? ಮನೆಯಲ್ಲಿ ಕೇಳಿದರೆ ನಾನು ಏನೆಂದು ಹೇಳಲಿ? ಈ ಪುನರ್ಜನ್ಮದ ಕಥೆಯನ್ನು ಅವರು ನಂಬುತ್ತಾರಾ? ವಂಶ್ ಕೇಳಿದಾಗ, ಹೇಗಾದರೂ ಹೇಳಿ ನಂಬಿಸು ವಸಿಷ್ಠ. ನೀನೀಗ ದೇವಯಾನಿಯ ಬಳಿ ಹೋದರೂ ಕಷ್ಟವೇ. ನಾಳೆಯವರೆಗೂ ಕಾಯಲೇಬೇಕು. ನಾಳೆ ಬಿಟ್ಟು ನಾಡಿದ್ದು ಘೋರ ಗ್ರಹಣ ಸಂಭವಿಸುತ್ತದೆ. ಆ ಭೀಮಾಕ್ಷ ಏನಾದರೂ ಮಾಡೇ ಮಾಡುತ್ತಾನೆ. ಅವನಿಗೆ ತಿರುವಾಗಿ ನಾವೇನಾದರೂ ಮಾಡಲೇಬೇಕು. ಏನು ಮಾಡುವುದೆಂದು ಯೋಚಿಸು. ನೀನೇನೂ ಹೆದರಬೇಡ. ಅವರು ಪುಣ್ಯಾಗೆ ಏನೂ ಮಾಡುವುದಿಲ್ಲ. ಪಂಡಿತರು ಹೇಳಿದಾಗ, ಸರಿ ಪಂಡಿತರೇ, ನಾನೇನಾದರೂ ಉಪಾಯ ಮಾಡುತ್ತೇನೆ ಎಂದ ವಸಿಷ್ಠ ಅಲ್ಲಿಂದ ಹೊರಟ. ವಂಶ್ ಮನೆಗೆ ಒಬ್ಬನೇ ಬಂದಿದ್ದನ್ನು ನೋಡಿದ ಅಕ್ಷರ ತುಂಬ ಖುಷಿಪಟ್ಟಳು. ವಂಶ್ ತನ್ನ ತಾಯಿ ಹಾಗೂ ಅಜ್ಜಿಯ ಬಳಿ ಎಲ್ಲ ವಿಷಯವನ್ನು ಹೇಳಿದ. ಏನು ಈ ರೀತಿ ಹೇಳ್ತಾ ಇದ್ದೀಯಾ? ಇದು ನಿಜಾನಾ? ಅಜ್ಜಿ ಹೇಳಿದಾಗ, ಹೌದು ಅಜ್ಜಿ, ನನಗೆ ಮೊದಲು ಇದರಲ್ಲಿ ನಂಬಿಕೆ ಇರಲಿಲ್ಲ. ಪಂಡಿತರು ಹೇಳಿದ್ದನ್ನೆಲ್ಲ ಕೇಳಿದ ಮೇಲೆ ನಿಜ ಅಂತ ಅನ್ನಿಸುತ್ತಿದೆ. ಅವರು ಹೇಳಿದ ಪ್ರತಿಯೊಂದು ನನ್ನ ಜೀವನದಲ್ಲಿ ನಡೆದಿದೆ ಎಂದು ಬಲವಾಗಿ ಅನ್ನಿಸುತ್ತಿದೆ. ವಂಶ್ ಹೇಳಿದಾಗ, ನಿನ್ನ ಮತ್ತೆ ಪುಣ್ಯ ಜಾತಕ ತೋರಿಸಿದಾಗ ಜ್ಯೋತಿಷ್ಯರು ಕೂಡ ನಿಮ್ಮಿಬ್ಬರದ್ದು ಜನುಮ ಜನುಮದ ಅನುಬಂಧ ಎಂದು ಹೇಳಿದರು. ಅದು ಬಹುಶಃ ಇದೇ ಇರಬೇಕು ಸುಜಾತ ಹೇಳಿದರು. ಈಗ ಪುಣ್ಯ ಎಲ್ಲಿದ್ದಾಳೆ? ಅಜ್ಜಿ ಕೇಳಿದರು. ಆ ಮಂತ್ರವಾದಿಯ ಜೊತೆಗೆ ಎಂದ ವಂಶ್. ಅವಳಿಗೆ ಏನಾದರೂ ತೊಂದರೆಯಾದರೆ? ಸುಜಾತ ಕೇಳಿದಾಗ, ಇಲ್ಲ, ಅವನಿಂದ ಪುಣ್ಯಗೆ ಯಾವ ತೊಂದರೆಯೂ ಆಗುವುದಿಲ್ಲ. ಅವನಿಗೆ ಬೇಕಾಗಿರುವುದು ನಾನು. ನನ್ನನ್ನು ಸಂಹರಿಸಲು ಅವನು ಪುಣ್ಯಾಳನ್ನು ಬಳಸುತ್ತಿದ್ದಾನೆ ಎಂದ ವಂಶ್. ಆದರೂ ಸುಜಿ ರಾಗ ಎಳೆದರು. ಏನು ಯೋಚನೆ ಮಾಡಬೇಡ ಅಮ್ಮ, ಅವರನ್ನು ಕ್ಷೇಮವಾಗಿ ಮತ್ತೆ ಈ ಮನೆಗೆ ನಾನು ಕರೆದುಕೊಂಡು ಬರುತ್ತೇನೆ ಎಂದ ವಂಶ್. ಅಲ್ಲಿಗೆ ಬಂದಳು ಅಕ್ಷರ. ಅತ್ತೆ, ಏನಾಯಿತು? ಏನೋ ಡೀಪಾಗಿ ಡಿಸ್ಕಷನ್ ಮಾಡ್ತಾ ಇದ್ದೀರಾ? ಅಕ್ಷರ ಕೇಳಿದಳು. ಅವಳನ್ನು ನೋಡಿದ ವಂಶ್ಗೆ ನಗು ಮೂಡಿತ್ತು. ಅವನಿಗೆ ಸಿಂಧೂರ ನೆನಪಾಗಿದ್ದಳು. ಏನೂ ಇಲ್ಲ ಅಚ್ಚು, ಸುಮ್ಮನೆ ಹೀಗೆ ಮಾತಾಡ್ತಾ ಇದ್ವಿ ಎಂದರು ಸುಜಾತ. ಅವರಿಗೂ ಸಿಂಧೂರ ಕತೆ ಗೊತ್ತಾಗಿತ್ತಲ್ಲ. ಪುಣ್ಯ ಎಲ್ಲಿ ಕಾಣಿಸ್ತಾನೆ ಇಲ್ಲ, ಬೆಳಗ್ಗೆ ಹೋದವಳು ಇನ್ನೂ ಬಂದಿಲ್ಲ ಅಕ್ಷರ ಕೇಳಿದಾಗ, ಅವರಿಗೆ ಸ್ವಲ್ಪ ಕೆಲಸ ಇದೆ, ಅದಕ್ಕಾಗಿ ಹೋಗಿದ್ದಾರೆ. ಏನು ಅವರನ್ನು ನೋಡದೇ ಇದ್ರೆ ಆಗೋದೇ ಇಲ್ವಾ? ವಂಶ್ ಕೇಳಿದಾಗ, ಹಾಗೇನೂ ಇಲ್ಲ, ಸುಮ್ಮನೆ ಕೇಳಿದೆ ಎಂದ ಅಚ್ಚು ಅಲ್ಲಿಂದ ಹೋದಳು. ಮನೆಯವರೆಲ್ಲ ಊಟಕ್ಕೆ ಕೂತಿದ್ದರು. ಅಚ್ಚು, ಅರುಣ್ ಪುಣ್ಯ ಭೀಮಾಕ್ಷನ ಬಳಿ ಇರುವುದಕ್ಕೆ ಸಂತೋಷಗೊಂಡು ಹೊಟ್ಟೆ ತುಂಬ ಊಟ ಮಾಡಿದ್ದರು. ಪುಣ್ಯ ವಿಷಯ ತಿಳಿದವರಿಗೆ ಗಂಟಲಲ್ಲಿ ಅನ್ನವೇ ಇಳಿಯಲಿಲ್ಲ. ವಂಶ್ ಊಟ ಮಾಡದೆಯೇ ತನ್ನ ಕೋಣೆಯಲ್ಲಿ ಪೂರ್ಣಚಂದಿರನನ್ನು ನೋಡುತ್ತಾ ನಿಂತಿದ್ದ. ಜೊತೆಗೆ ಒಳ್ಳೆಯ ಉಪಾಯ ಕೂಡ ಹೊಳೆದಿತ್ತು ಅವನಿಗೆ. ನಾಳೆ ಆಗುವುದನ್ನೇ ಕಾಯುತ್ತಿದ್ದ ಅವ. ಮನೆಯವರೆಲ್ಲ ಇಷ್ಟು ಕೂಲಾಗಿರೋಕೆ ಹೇಗೆ ಸಾಧ್ಯ ಅಣ್ಣ? ಪುಣ್ಯ ಕಾಣಿಸ್ತಾ ಇಲ್ಲ ಅಂತ ಯಾರಿಗೂ ಚಿಂತೆನೇ ಇಲ್ಲ. ವಂಶ್ ಕೂಡ ಆರಾಮವಾಗಿದ್ದಾನೆ. ಅಕ್ಷರ ಅರುಣ್ ಬಳಿ ಕೇಳಿದಳು. ಏನಾದರೆ ನಮಗೇನು, ಇನ್ನು ಇರುವುದು ಬರೀ ಒಂದು ದಿನ ಅಷ್ಟೇ. ನಾಳೆ ಕಳೆದರೆ ನಾಡಿದ್ದು ಗ್ರಹಣ. ನಾಳೆನೇ ಆ ಭೀಮಾಕ್ಷ ವಂಶ್ನ ಅಪಹರಿಸೋಕೆ ಉಪಾಯ ಮಾಡಿದ್ದಾನೆ. ಆ ವಂಶ್ನ ಅಮಾವಾಸ್ಯೆ ದಿನ ಸಾಯಿಸಿದ್ರೆ ಆ ಭೀಮಾಕ್ಷ ಇಡೀ ಪ್ರಪಂಚಕ್ಕೆ ಒಡೆಯ ಆಗ್ತಾನಂತೆ ಅರುಣ್ ಹೇಳಿದಾಗ, ಅದರಿಂದ ನಮಗೇನು ಲಾಭ ಕೇಳಿದ್ದಳು ಅಕ್ಷರ. ವಂಶ್ ಸತ್ತರೆ ನಂತರ ಮಂತ್ರವಾದಿ ಪುಣ್ಯಾಳನ್ನು ಕೂಡ ಸಾಯಿಸುತ್ತಾನೆ. ನಾವು ಈ ಮನೆಯವರನ್ನು ಸಹ ಸಾಯಿಸೋಣ. ಮುಂದೆ ಈ ಮನೆ ಆಸ್ತಿ ಎಲ್ಲವೂ ನಮ್ಮದೇ ಎಂದ ಅರುಣ್. ಹೌದಲ್ವಾ, ಹಾಗೆ ಮಾಡೋಣ ಅಣ್ಣ. ಒಟ್ಟಾರೆ ಈ ಮನೆ ಆಸ್ತಿ ಎಲ್ಲವೂ ನಮಗೆ ಸೇರಬೇಕು. ನಮ್ಮ ವಿರುದ್ಧ ನಡೆದವರು ಯಾರೂ ಈ ಭೂಮಿ ಮೇಲೆ ಇರಬಾರದು ಎಂದಳು ಅಕ್ಷರ. ಪುಣ್ಯ ಅಪಾಯದಲ್ಲಿರುವಾಗ ವಂಶ್ಗೆ ನಿದ್ದೆ ಹತ್ತಲೇ ಇಲ್ಲ. ಪುಣ್ಯಾಳನ್ನು ನೆನೆದೇ ಬೆಳಗ್ಗೆವರೆಗೂ ಕೂತಿದ್ದ. ಸೂರ್ಯ ತನ್ನ ಕಿರಣಗಳನ್ನು ಅದಾಗಲೇ ಭೂಮಿ ಮೇಲೆ ಬೀರಿದ್ದ. ಸೂರ್ಯ ತನ್ನ ಕಿರಣಗಳನ್ನು ಅದಾಗಲೇ ಭೂಮಿ ಮೇಲೆ ಬೀರಿದ್ದ. ನಿದ್ದೆ ಇಲ್ಲದೆ ಬೆಳಗ್ಗೆಯಷ್ಟೊತ್ತಿಗೆ ನಿದ್ದೆಗೆ ಜಾರಿದ್ದ ವಂಶ್. ವಂಶು, ಎದ್ದೇಳು, ಬೆಳಗಾಗಿದೆ. ಏನಾದರೂ ಮಾಡಿ ಪುಣ್ಯನ ಇಲ್ಲಿಗೆ ಕರೆದುಕೊಂಡು ಬಾ. ನನಗೆ ಕೈಕಾಲೇ ಆಡುತ್ತಿಲ್ಲ ಅಳುತ್ತಾ ಸುಜಾತ ಹೇಳಿದರು. ಕಣ್ಣುಜ್ಜುತ್ತಾ ಎದ್ದವನು, ಅಮ್ಮ, ಅವರ ಬಗ್ಗೆ ನನಗೂ ಚಿಂತೆ ಇದೆ. ಆದರೆ ಏನು ಮಾಡಲಿ, ಅವರಾಗಿ ಅವರು ನನ್ನ ಬಳಿ ಬರುವವರೆಗೂ ನಾನು ಅವರ ಬಳಿ ಹೋಗುವಂತಿಲ್ಲ. ನೀನೇನು ಹೆಚ್ಚಾಗಿ ಚಿಂತೆ ಮಾಡಬೇಡ, ಅವರಿಗೆ ಏನೂ ಆಗಲ್ಲ. ನಾನೀಗಾಗಲೇ ಉಪಾಯ ಮಾಡಿದ್ದೇನೆ. ಅವರನ್ನು ಸುರಕ್ಷಿತವಾಗಿ ಮತ್ತೆ ಈ ಮನೆಗೆ ಕರೆದುಕೊಂಡು ಬರುತ್ತೇನೆ ಎಂದ ವಂಶ್. ಅವರ ಮಾತುಗಳನ್ನು ಹೊರಗೆ ನಿಂತು ಕೇಳಿಸಿಕೊಳ್ಳುತ್ತಿದ್ದ ಅರುಣ್ ಅಕ್ಷರ, ಅದ್ಯಾವಾಗ ಆ ಮಂತ್ರವಾದಿ ಈ ವಂಶನ ಸಾಯಿಸ್ತಾರೋ ಏನೋ, ನಾನಂತೂ ಅವನ ಸಾವನ್ನು ನೋಡಲು ಕಾಯುತ್ತಿದ್ದೇನೆ ಎಂದಳು ಅಕ್ಷರ. ಇವತ್ತು ಒಂದೇ ದಿನ, ನಾಳೆ ಅವನು ಬದುಕಿರುವುದಕ್ಕೆ ಸಾಕ್ಷಿ ಕೂಡ ಇರುವುದಿಲ್ಲ ಅಚ್ಚು, ನಮ್ಮದೇ ರಾಜ್ಯಭಾರ ಎಂದು ಖುಷಿಪಟ್ಟ ಅರುಣ್.
ಅಪ್ಪಾಜಿ, ನಾನೀಗಲೇ ಹೋಗಿ ಆ ವಸಿಷ್ಠನನ್ನು ಎಳೆದುಕೊಂಡು ಬರಲೇ? ಭಾರ್ಗವ ಕೇಳಿದ. ಆತುರ ಪಡಬೇಡ, ಅವನನ್ನು ಇಲ್ಲಿಗೆ ಕರೆದುಕೊಂಡು ಬರಲು ದೇವಯಾನಿ ಇದ್ದಾಳೆ. ಇವತ್ತು ರಾತ್ರಿಯೇ ಆ ವಸಿಷ್ಠನನ್ನು ಬಂಧಿಸಿ ನಾಳೆಯೇ ಅವನ ಸಾವನ್ನು ನೋಡಲು ನಾನು ಕಾತುರದಿಂದ ಕಾದಿರುವೆ ಎಂದ ಭೀಮಾಕ್ಷ. ನೋಡಪ್ಪ ವಸಿಷ್ಠ, ನೀನು ಏನು ಬೇಕಾದರೂ ಮಾಡು, ಆದರೆ ಇದರಿಂದ ಒಳ್ಳೆಯವರಿಗೆ ಯಾವತ್ತೂ ತೊಂದರೆಯಾಗಬಾರದು. ಎಲ್ಲದಕ್ಕಿಂತ ಹೆಚ್ಚಾಗಿ ಪುಣ್ಯಾಗೆ ಯಾವ ತೊಂದರೆಯೂ ಆಗಬಾರದು. ವಂಶ್ ತನ್ನ ಉಪಾಯ ಹೇಳಿದಾಗ ಪಂಡಿತರು ಹೇಳಿದರು. ಇಲ್ಲ ಪಂಡಿತರೇ, ನಾನೀಗ ಮಾಡಿರುವ ಉಪಾಯದಿಂದ ಅವರಿಗೆ ಯಾವ ತೊಂದರೆಯೂ ಆಗುವುದಿಲ್ಲ. ನಾನು ಅವರಿಗೆ ಯಾವ ತೊಂದರೆಯೂ ಆಗದಂತೆ ನೋಡಿಕೊಳ್ಳುತ್ತೇನೆ ಎಂದ ವಂಶ್. ದೇವಸ್ಥಾನದ ಪ್ರತಿಯೊಂದು ಕಂಬವನ್ನು ಮುಟ್ಟುತ್ತಾ ತಾನು ಕಟ್ಟಿರುವ ದೇವಸ್ಥಾನವನ್ನು ನೋಡುತ್ತಾ ಇದ್ದ. ತಾನೇ ಪ್ರತಿಷ್ಠಾಪನೆ ಮಾಡಿರುವ ದುರ್ಗಾಮ್ಮನ ವಿಗ್ರಹದ ಮುಂದೆ ನಿಂತು, ದುರ್ಗಾಮ್ಮ, ನಿನ್ನನ್ನು ಪ್ರತಿಷ್ಠಾಪನೆ ಮಾಡಲು ಹೇಳಿದವರು ದೇವಯಾನಿ. ಅವರಿಗೆ ತೊಂದರೆಯಾಗುತ್ತಿದ್ದರೂ ನೀನವರನ್ನು ಕಾಪಾಡಲಿಲ್ಲ. ಆವಾಗ ಏನೋ ನನ್ನ ಮತ್ತು ಅವರನ್ನು ದೂರ ಮಾಡಿದ್ದೆ. ಈಗಲೂ ಹಾಗೆ ಮಾಡಲು ಹೊರಟಿರುವೆಯಾ? ನನಗೆ ಅವರನ್ನು ಬಿಟ್ಟು ಬದುಕುವ ಶಕ್ತಿ ಇಲ್ಲ. ಹಾಗೆಂದು ಅವರ ಜೊತೆಗೆ ನಾನೂ ಸಾಯಲು ಇಚ್ಛಿಸುವುದಿಲ್ಲ. ನನಗೆ ಅವರ ಜೊತೆಗೆ ಬಾಳಬೇಕು ಎಂಬ ಆಸೆ ಇದೆ. ಅವರಿಗೆ ಏನೂ ತೊಂದರೆ ಆಗದ ಹಾಗೆ ನೋಡಿಕೋ ಅಮ್ಮ. ನಾನು ಆ ಭೀಮಾಕ್ಷನ ಸಂಹಾರ ಮಾಡಲು ಹೊರಟಿರುವೆ. ನನ್ನ ಜೊತೆಗೇ ಇದ್ದು ನನಗೆ ಸಹಾಯ ಮಾಡು. ಎಲ್ಲರನ್ನೂ ಎಲ್ಲವನ್ನೂ ಸರಿ ಮಾಡುವಂತೆ ಮಾಡು. ಇದನ್ನು ಬಿಟ್ಟು ಬೇರೆ ಏನೂ ನಿನ್ನ ಬಳಿ ಕೇಳಿಕೊಳ್ಳುವುದಿಲ್ಲ ನಾನು. ಭಕ್ತಿಯಿಂದ ಕೈ ಮುಗಿದಿದ್ದ ವಂಶ್. ಸಂಜೆಯಾಗುತ್ತಲೇ ಭೀಮಾಕ್ಷ ಪುಣ್ಯಾಳನ್ನು ವಂಶ್ ಬಳಿಗೆ ಕಳುಹಿಸಿದ್ದ. ತನ್ನ ದಿವ್ಯ ದೃಷ್ಟಿಯಿಂದ ಅವಳ ನಡೆಯನ್ನು ಗಮನಿಸುತ್ತಿದ್ದ. ಖಡ್ಗ ಹಿಡಿದು ತ್ರಿಶೂಲಾಪುರಕ್ಕೆ ಬಂದಿದ್ದಳು ಪುಣ್ಯ. ವಂಶ್ನನ್ನು ಹುಡುಕುತ್ತಲೇ ಬಂದವಳು ನೇರವಾಗಿ ಬಂದಿದ್ದು ದೇವಸ್ಥಾನದ ಬಳಿ. ವಂಶ್ ಹಾಗೂ ಪಂಡಿತರು ಮಾತನಾಡುತ್ತಾ ದೇವಸ್ಥಾನದ ಮೆಟ್ಟಿಲಿಳಿದು ಬರುತ್ತಿದ್ದರು. ಮೆಟ್ಟಿಲ ಕೆಳಕ್ಕೆ ನಿಂತು ಅವರು ಬರುವುದನ್ನೇ ನೋಡುತ್ತಿದ್ದಳು ಪುಣ್ಯ. ವಸಿಷ್ಠ, ಅಲ್ಲಿ ನೋಡು ದೇವಯಾನಿ ಎಂದರು ಪಂಡಿತರು.
ಅವಳು ನನ್ನನ್ನು ಕರೆದುಕೊಂಡು ಹೋಗಲು ಬಂದಿರಬೇಕು. ಕೈಯಲ್ಲಿ ಖಡ್ಗ ಬೇರೆ ಇದೆ. ಖಂಡಿತ ನನ್ನನ್ನು ಹುಡುಕಿಯೇ ಬಂದಿರುತ್ತಾಳೆ
ಎಂದವ ಅವಳತ್ತ ನಡೆದ.
ನೀನು ಹುಷಾರು ವಸಿಷ್ಠ
ಎಂದರು ಪಂಡಿತರು. ದೇವಯಾನಿ ಮೆಟ್ಟಿಲುಗಳ ಕೆಳಗೆ ನಿಂತಿದ್ದಾಳೆ ಹೊರತು ಮೆಟ್ಟಿಲು ಹತ್ತುವ ಪ್ರಯತ್ನ ಮಾಡಲಿಲ್ಲ. ವಸಿಷ್ಠನೇ ಅವಳ ಬಳಿಗೆ ಬಂದ. ಕೋಪದಿಂದಲೇ ಅವಳನ್ನು ನೋಡುತ್ತಿದ್ದಳು ಅವಳು.
ದೇವಯಾನಿ, ಮತ್ತೆ ನನ್ನನ್ನು ಸಂಹರಿಸಲು ಬಂದಿರುವೆಯಾ? ಈ ಹಿಂದೆ ಕೂಡ ನಾವಿಬ್ಬರೂ ದೂರ ಆಗಿದ್ದೆವು, ಮತ್ತೆ ದೂರ ಆಗಲು ಹೊರಟಿರುವೆಯಾ? ನನಗೆ ನಿನ್ನ ಜೊತೆ ಬದುಕಲು ತುಂಬ ಆಸೆ ಇದೆ. ಇದೆಲ್ಲವನ್ನು ಬಿಟ್ಟು ನನ್ನ ಜೊತೆಗೆ ಖುಷಿಯಾಗಿ ಇರಬಾರದೆ? ವಂಶ್ ಹೇಳಿದಾಗ, ಅಪ್ಪಾಜಿ, ನಾನು ಆಗಲೇ ಹೇಳಿದೆ ಅವಳ ಜೊತೆಗೆ ನಾನು ಹೋಗುತ್ತೇನೆ ಎಂದು, ನೀನೇ ಬೇಡವೆಂದೆ. ಈಗ ನೋಡು, ಆ ವಸಿಷ್ಠ ದೇವಯಾನಿಯ ಮನವೊಲಿಸಲು ಪ್ರಯತ್ನಿಸುತ್ತಿದ್ದಾನೆ. ಭಾರ್ಗವ ಹೇಳಿದಾಗ, ಅವನೇನೇ ಮಾಡಿದರೂ ಅವನಿಗೆ ದೇವಯಾನಿಯನ್ನು ಮತ್ತೆ ಅವನ ಬಳಿಗೆ ಕಳಿಸಿಕೊಳ್ಳಲು ಅವನಿಂದ ಸಾಧ್ಯವಿಲ್ಲ. ಒಂದು ವೇಳೆ ಅವಳ ಜೊತೆಗೆ ನೀನು ಹೋಗಿ ಅವನಲ್ಲಿ ಅವಳ ಮನಸ್ಸನ್ನು ಬದಲಿಸಿ ಅವರಿಬ್ಬರಿಂದ ನಿನಗೆ ತೊಂದರೆ ಆಗದಿರಲಿ ಎಂದು ನಾನು ನಿನ್ನನ್ನು ಅವಳ ಜೊತೆಗೆ ಹೋಗುವುದು ಬೇಡ ಎಂದೆ
ಎಂದ ಭೀಮಾಕ್ಷ.
ದೇವಯಾನಿ ವಸಿಷ್ಠನನ್ನು ಇಲ್ಲಿಗೆ ಕರೆದುಕೊಂಡು ಬರುವಳೇ? ಭಾರ್ಗವ ಕೇಳಿದಾಗ, ಖಂಡಿತ ಬರುವಳು. ಬರದೇ ಇದ್ದರೆ ಅವಳು ಜೀವಂತವಾಗಿ ಇರಲು ನಾನು ಬಿಡುವುದಿಲ್ಲ. ಅವಳ ಪ್ರಾಣ ಈಗ ನನ್ನ ಕೈಯಲ್ಲಿದೆ
ಎಂದ ಭೀಮಾಕ್ಷ ಜೋರಾಗಿ ನಕ್ಕ.
ನಾನಿಲ್ಲಿ ನಿನ್ನ ಕತೆ ಕೇಳುವುದಕ್ಕೆ ಬಂದಿಲ್ಲ, ನಿನ್ನನ್ನು ಭೀಮಾಕ್ಷನ ಬಳಿ ಕರೆದುಕೊಂಡು ಹೋಗಲು ಬಂದಿರುವುದು ಎಂದವಳು ತನ್ನ ಬಳಿ ಇದ್ದ ಖಡ್ಗ ಎತ್ತಿದಳು ಅವನ ಮೇಲೆ ಆಕ್ರಮಣ ಮಾಡುವ ಸಲುವಾಗಿ. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.